ಶ್ರೀ ಬಸವೇಶ್ವರರ ಅಷ್ಟಶತಮಾನೋತ್ಸವ ಸಂದರ್ಭದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದ ಕವಿತೆ ಇದು. ಈ ಕವಿತೆಗೆ ದೇ ಜವರೇಗೌಡರು ಬರೆದಿರುವ ಭಾವಾರ್ಥ ಬಹಳ ಅರ್ಥಪೂರ್ಣ ಹಾಗೂ ವಿಸ್ತಾರವೂ ಆಗಿದೆ. ಆದ್ದರಿಂದ ಜವರೇಗೌಡರ ಕುವೆಂಪು ದರ್ಶನ ಎಂಬ ಗ್ರಂಥದಿಂದ ಆಯ್ದುಕೊಂಡ ಅವರ ಟಿಪ್ಪಣಿ ಮತ್ತು ಭಾವಾರ್ಥವನ್ನು ಈ ಸಂದರ್ಭದಲ್ಲಿ ನಾವು ಗಮನಿಸುವುದರ ಮೂಲಕ ಬಸವಣ್ಣನವರ ವಿಶೇಷತೆಗಳನ್ನು ಹಾಗೂ ಅವರ ಸಾಧನೆಗಳನ್ನು ಕುವೆಂಪು ಅವರ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ವಿವರವಾಗಿ ಅರಿತುಕೊಳ್ಳೋಣ. ಪೀಠಿಕೆಯಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರರು ಜನಿಸಿದ ಸಂದರ್ಭದಲ್ಲಿ ಕರ್ನಾಟಕದ ರಾಜಕೀಯ ಕ್ಷೇತ್ರ ಕ್ಷೋಭೆಯ ದವಡೆಯಲ್ಲಿ ಸಿಕ್ಕಿಕೊಂಡು ನರಳುತ್ತಿತ್ತು. ರಾಜ್ಯ ಲೋಭಕ್ಕಾಗಿ, ಅಧಿಕಾರ ಲಾಭಕ್ಕಾಗಿ ಸಾಮಂತ ರಾಜರು ಸಂಚು ಹೊಂಚುಗಳಲ್ಲಿ ಆಸಕ್ತರಾಗಿ ಜನತೆಯ ಕ್ಷೇಮವನ್ನು ನಿರ್ಲಕ್ಷಿಸಿದ್ದರು. ಶೈವ, ಜೈನ, ವೈಷ್ಣವ ಮತಗಳ ನಡುವಣ ಪರಸ್ಪರ ಪೈಪೋಟಿಯಿಂದಾಗಿ ಸಮಾಜದಲ್ಲಿ ಅಶಾಂತಿ ತಾಂಡವವಾಡುತ್ತಿತ್ತು. ಸಾಮಾನ್ಯ ಜನತೆಯಲ್ಲಿ ಗುಂಪುಗಳು ಬೆಳೆದು ಅನೈಕ್ಯ ಉಲ್ಬಣಿಸಿ ಅಸಮಾನತೆ ಅಸಹ್ಯವಾಗಿ ಸಮಾಜ ದುರ್ಬಲವಾಗಿತ್ತು. ಅಸಂಖ್ಯಾತ ಕ್ಷುದ್ರ ದೇವತೆಗಳ ಹಾವಳಿಯಿಂದಾಗಿ, ಬಹುದೇವೋಪಾಸನೆಯ ಕುಟಿಲತೆಯಿಂದಾಗಿ ಕೇರಿ ಕೇರಿಗಳ ನಡುವೆ ವಿರಸ ಮಸಗುತ್ತಿತ್ತು. ರಾಜಪುರೋಹಿತರು ಜೊತೆಗೂಡಿ ಆ ವಿರಸಾಗ್ನಿಗೆ ತುಪ್ಪ ಹೊಯ್ದು ಅದನ್ನು ಭುಗಿಲುಗೊಳಿಸಿ ಸಾಮಾನ್ಯ ಜನತೆಯನ್ನು ನಿಷ್ಕರುಣೆಯಿಂದ ಸುಲಿದು ಅವರ ಹೊಟ್ಟೆ ಬಟ್ಟೆಗಳಿಗೂ ನಾಮ ಹಾಕುತ್ತಿದ್ದರು. ಧರ್ಮ, ನೀತಿ, ಸದಾಚಾರಗಳಿಗೆ ವನವಾಸ ಪ್ರಾಪ್ತವಾಗಿತ್ತು. ರಾಜಕೀಯ ಕ್ಷೋಭೆ, ಧಾರ್ಮಿಕ ಅವನತಿ ಮತ್ತು ಸಾಮಾಜಿಕ ಕ್ಷೋಭೆಗಳು ವಿಷಮಾವಸ್ಥೆಯನ್ನು ಮುಟ್ಟಿದಾಗ ದೇವರ ದಯೆಯೇ ಅವತರಿಸಿದಂತೆ ಬಸವಣ್ಣನವರು ಲೋಕರಕ್ಷಕರಾಗಿ ಸಮಾಜಕ್ಕೆ ಸಂಜೀವಿನಿಯಾಗಿ ಜನಿಸುತ್ತಾರೆ. ಪೌರೋಹಿತ್ಯದ ಬೇರಿಗೆ ಬಿಸಿನೀರ ಹೊಯ್ದು ಇಷ್ಟಲಿಂಗೋಪಾಸನೆಗೆ ಪ್ರಾಶಸ್ತ್ಯ ನೀಡಿ ಜಾತೀಯತೆ ಅಸ್ಪೃಶ್ಯತೆಗಳ ಬುಡವನ್ನು ಸಡಿಲಗೊಳಿಸಿ ಸ್ತ್ರೀ ಸಮುದಾಯಕ್ಕೆ ಜಗತ್ತಿನಲ್ಲೇ ಮೊಟ್ಟಮೊದಲು ಸ್ವಾತಂತ್ರ್ಯ ನೀಡಿ ಸಮಾನತೆಗಳ ಹಕ್ಕು ಒದಗಿಸಿ ಕಾಯಕ ದಾಸೋಹದ ಮೂಲಕ ವೃತ್ತಿ ಗೌರವವನ್ನು, ಆರ್ಥಿಕ ಪ್ರಗತಿಯನ್ನು, ಸಂಪತ್ತಿನ ಸಮಾನ ವಿನಿಯೋಗವನ್ನು ಸಾಧಿಸಿ ಮೇಲು ಕೀಳುಗಳ ಭೇದವನ್ನೊರೆಸಿ ಸಾಮಾಜಿಕ ಭದ್ರತೆಗೂ ರಾಜಕೀಯ ಶಾಂತಿಗೂ ಅಸ್ಥಿಭಾರ ಹಾಕುತ್ತಾರೆ. ಹತ್ತೊಂಬತ್ತನೇ ಶತಮಾನದಲ್ಲಿ ನಡೆದಿರುವ ಆರ್ಥಿಕ, ಸಾಮಾಜಿಕ, ರಾಜಕೀಯ ವಿಚಾರಧಾರೆಗೆ ಮುನ್ಸೂಚನೆಯೋ ಎಂಬಂತೆ ಅವರು ಅನೇಕ ಪ್ರಯೋಗಗಳನ್ನು ನಡೆಸುತ್ತಾರೆ. ಕರ್ನಾಟಕದಲ್ಲಿರಲಿ, ಭಾರತ ಖಂಡದಲ್ಲಿಯೇ ಏಕೆ ಇಡೀ ಜಗತ್ತಿನಲ್ಲಿಯೇ ಸಮಗ್ರ ಕ್ರಾಂತಿಯ ಅಧ್ವರಿಯು ಆ ಕಾಲಕ್ಕೆ ಹುಟ್ಟಿರಲಿಲ್ಲ ಎಂದೇ ಹೇಳಬಹುದು. ಕರ್ನಾಟಕದಲ್ಲಂತೂ ಅಂಥ ವಿಭೂತಿ ಪುರುಷ ಹಿಂದೆ ಹುಟ್ಟಿರಲಿಲ್ಲ, ಮುಂದೆ ಹುಟ್ಟಿದರೆ ಪುಣ್ಯ.
ಹೌದು, ಈಗ ಕವನದ ಒಂದೊಂದು ಪದ್ಯಗಳ ವಿವರಣೆಯನ್ನು ಗಮನಿಸೋಣ. ಮೊದಲನೆಯ ಪದ್ಯ: ಕಾರ್ತೀಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ, ಎಂಟು ಶತಮಾನಗಳ ಹಿಂದೆ. ಅಗ್ನಿ ಖಡ್ಗವನಾಂತ ಓ ಅಧ್ಯಾತ್ಮ ಕ್ರಾಂತಿವೀರ, ದೇವ ದಯೆಯೊಂದು ಹೇ ಧೀರಾವತಾರ, ಶ್ರೀ ಬಸವೇಶ್ವರ ಶ್ರೀ ಬಸವೇಶ್ವರ. ಇಂದಿನ ಆಧುನಿಕ ಯುಗದಲ್ಲಿ ವೈಜ್ಞಾನಿಕ ತಾಂತ್ರಿಕ ಬೆಳವಣಿಗೆಯ ತೀವ್ರ ಬೆಳವಣಿಗೆಗಳಲ್ಲಿ ಬಸವೇಶ್ವರರಂಥ ಪ್ರಭಾವಶಾಲಿ ವ್ಯಕ್ತಿಯ ಅಗತ್ಯ ಹಿಂದೆಂದಿಗಿಂತ ಇಂದು ಅಧಿಕವಾಗಿಯೇ ಇದೆ ಎನ್ನುವುದು ಕವಿಯ ಆಶಯ. ಜಗತ್ತಿನಲ್ಲಿ ದೌಷ್ಟ್ಯ ಮಿತಿಮೀರಿದಾಗ ದುಷ್ಟ ಶಿಕ್ಷಕನೊಬ್ಬನ ಅವತಾರ ನಿಸರ್ಗ ಸಹಜವಾದ ಘಟನೆಯಾಗುತ್ತದೆ. ಅಧರ್ಮದ ಒಡಲಿನಲ್ಲಿಯೇ ನೂತನ ಧರ್ಮದ ಜನನವಾಗುತ್ತದೆಂಬುದಕ್ಕೆ ಬಸವೇಶ್ವರರ ಜನನವೇ ಸಾಕ್ಷಿಯಾಗಿದೆ. ಅಂದಿನ ಪ್ರಕ್ಷುಬ್ಧ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಕವಿದ ಅಜ್ಞಾನ ಮೌಢ್ಯದ ಕತ್ತಲೆಯಲ್ಲಿ ದೇವನ ದಯಾಕಿರಣವೇ ಬಸವೇಶ್ವರರ ರೂಪದಲ್ಲಿ ಅವತರಿಸಿದರು. ಭಗವಂತ ದಯಾಮಯಿ, ದುರ್ಜನರ ಮೇಲಿನ ಅನುಕಂಪದಿಂದಾಗಿಯೇ ಅವರ ಹೃದಯ ಪರಿವರ್ತನೆಗಾಗಿಯೇ ಅವರು ವಿಶಿಷ್ಟ ವ್ಯಕ್ತಿಯಾಗಿ ಜನಿಸುವಂಥದ್ದು. ದಯೆಯೇ ಧರ್ಮದ ಮೂಲವೆಂದು ಸಾರಿದ ಬಸವಣ್ಣ ದೇವರ ದಯೆಯೊಂದು ಧೀರಾವತಾರ ಎಂಬ ಕವಿಯ ಉಕ್ತಿ ಧ್ವನಿಪೂರ್ಣವಾಗಿದೆ. ಕ್ರಾಂತಿ ಅರೆಬರೆಯಾಗದೆ ಸಂಪೂರ್ಣವಾಗಿ ವ್ಯಾಪಕವಾಗಿ ಸಂಘಟನೆಗೊಳ್ಳಬೇಕೆಂಬುದು ಬಸವಣ್ಣನವರ ಹಂಬಲ. ಅವರು ನಡೆಸಿದ ಕ್ರಾಂತಿ ಅಹಿಂಸಾತ್ಮಕವಾದದ್ದು, ಆಧ್ಯಾತ್ಮಿಕತೆಯಿಂದ ಕೂಡಿದ್ದು. ಆ ಕ್ರಾಂತಿವೀರನ ಆಯುಧ ಅಗ್ನಿಖಡ್ಗ. ಪಂಚಭೂತಗಳಲ್ಲಿ ಒಂದಾಗಿದ್ದು ಸಕಲ ಚರಾಚರ ವಸ್ತುಗಳ ಚೈತನ್ಯಕ್ಕೆ ಕಾರಣವಾಗಿರುವ ಶಕ್ತಿಯೆಂದು, ಮನುಕುಲದ ಸಂರಕ್ಷಕನೆಂದು, ಎಲ್ಲ ಸೂರ್ಯ ನಕ್ಷತ್ರಗಳ ತೇಜವೆಂದು, ದೇವಗುರುವೆಂದು ಸ್ತುತಿಗೊಳಗಾದದ್ದು ಅಗ್ನಿ. ಮನುಷ್ಯನ ಸಕಲ ಶ್ರೇಯಸ್ಸುಗಳಿಗೆ ಕಾರಣೀಭೂತವಾದ ನಿತ್ಯಶಕ್ತಿಯೇ ಅಗ್ನಿ. ಮನುಕುಲದ ಶ್ರೇಯಸ್ಸಿಗಾಗಿ ಧರ್ಮೋತ್ಥಾನದ ಕಾರ್ಯವನ್ನು ಅವರು ಕೈಗೊಳ್ಳುತ್ತಾರೆ. ಅದಕ್ಕೆ ಅವರು ಬಳಸಿದ್ದು ಆಧ್ಯಾತ್ಮವೆಂಬ ಸಂಜೀವನಾಸ್ತ್ರ. ಈ ಆಧ್ಯಾತ್ಮವೇ ಅಗ್ನಿಯ ಪ್ರತೀಕ. ಪದ್ಯ ಎರಡನ್ನು ಈಗ ಗಮನಿಸೋಣ. ಜಾತಿ ಪದ್ಧತಿಯ ಹೋಮಕೂಪಕ್ಕೆ ಬಿದ್ದು ವೈದಿಕರ ಯಜ್ಞತಾಪಕ್ಕೆ ಬಲಿ ಹೋದ ದಲಿತ ಜೀವರ ನೆತ್ತಿ ಮತಿ ವಿಚಾರಕ್ಕೆ, ಕಾಯಕದ ದಿವ್ಯ ತತ್ವದ ಸುಕ್ಷೇಮ ಧರ್ಮನಾಕಕ್ಕೆ ನಡೆಸಿದ ಮಹಾತ್ಮನೇ ನಿನಗೆ ನಮೋ ನಮಃ, ನಿನಗೆ ನಮೋ ನಮಃ. ಹಿಂದಿನ ಕಾಲದಲ್ಲಿ ಈಗಿನಂತೆ ಶಾಸನ ಸಭೆಗಳಿರಲಿಲ್ಲ. ಶಾಸನ ರಚನೆಯಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಭಾಗವಹಿಸುವ ಅವಕಾಶ ಪ್ರಜರಿಗಿರಲಿಲ್ಲ. ಸಮಾಜದ ಬುದ್ಧಿಜೀವಿಗಳೆನಿಸಿಕೊಂಡ ವೈದಿಕರು, ಪುರೋಹಿತರು ಪುರಾಣಾಮ ಆಗಮಗಳ ಶಾಸ್ತ್ರಗಳ ಮೂಲಕ ಶಾಸನಗಳನ್ನು ಪ್ರಚುರಪಡಿಸಿ ಅವುಗಳಿಗೆ ಪಾವಿತ್ರ್ಯದ ಲೇಪವನ್ನು ಬಳಿದು ಅವು ಅನುಲ್ ಅನುಲ್ಲಂಘನೀಯವೆಂದು, ಉಲ್ಲಂಘಿಸಿದವರು ಶಿಕ್ಷಾರ್ಹರೆಂದು ಕಟ್ಟುಪಾಡು ಹಾಕಿ ಸಮಾಜ ಜೀವನವನ್ನು ನಿಯಂತ್ರಿಸುತ್ತಿದ್ದರು. ರಾಜನು ಶಾಸ್ತ್ರಸ್ಥ ಶಾಸನಗಳನ್ನು ಉಲ್ಲಂಘಿಸುವಂತಿರಲಿಲ್ಲ. ಆ ವೈದಿಕರು ಚಾತುರ್ವರ್ಣಗಳನ್ನು ಸೃಷ್ಟಿಸಿದ್ದಲ್ಲದೆ ಶೂದ್ರಾತಿ ಶೂದ್ರರಲ್ಲಿಯೇ ಒಳಪಂಗಡಗಳನ್ನು ಕಲ್ಪಿಸಿ ಅವುಗಳಿಗೆ ಜಾತಿಗಳೆಂದು ಹೆಸರಿಟ್ಟು ಅವರು ಒಟ್ಟಾಗದಂತೆ ಅವರಲ್ಲಿಯೇ ವೈಷಮ್ಯ, ವೈರತ್ವ ಸದಾ ಮಸೆಯುತ್ತಿರುವಂತೆ ಎಚ್ಚರಿಕೆ ವಹಿಸುತ್ತಿದ್ದರು. ಅವರ ಹೋಮ ಹವನ ಯಜ್ಞಗಳೆಲ್ಲ ಸ್ವಾರ್ಥತೆಯಿಂದ ದೀನದಲಿತರ ಹೃದಯ ವಿದ್ರಾವಕ ಪರಿಸ್ಥಿತಿಯನ್ನು ಕಂಡು ಬಸವಣ್ಣನವರು ಕನಿಕರಗೊಂಡು ಅವರ ಉದ್ಧಾರಕ್ಕೆ ಕಂಕಣಬದ್ಧರಾಗುತ್ತಾರೆ. ಅವರಲ್ಲಿ ಹುದುಗಿದ್ದ ವಿಚಾರಶಕ್ತಿಯನ್ನು ಕೆರಳಿಸುತ್ತಾರೆ. ಅವರ ಮೂಗುತನವನ್ನು ಹೋಗಲಾಡಿಸಿ ಅವರ ಆಸೆ ಆಕಾಂಕ್ಷೆಗಳಿಗೆ ಕಾಯಕ ಕೈಲಾಸವೆಂದು ಶ್ರಮಜೀವನದ ಮಹಿಮೆಯನ್ನು ಬಿತ್ತರಿಸಿ ವೃತ್ತಿಭೇದದ ಮೇಲುಕೀಳುಗಳನ್ನು ಕಿತ್ತೊಗೆದು ಸರ್ವಸಮಾನತೆಯ ಸುಭದ್ರ ಸ್ಥಿತಿಗೆ ಅವರನ್ನು ಕೊಂಡೊಯ್ಯುತ್ತಾರೆ. ಕಾಯಕ ಕೇವಲ ಲೌಕಿಕ ಲೌಕಿಕ ಉದ್ಯೋಗವಲ್ಲ, ಧರ್ಮದ ಮೂಲಕ ಲೌಕಿಕ ಶ್ರೇಯಸ್ಸನ್ನೊದಗಿಸಿ ಪರಲೋಕದ ನಿಶ್ರೇಯಸ್ಸದ ಕಡೆಗೊಯ್ಯುವ, ಧರೆಯಲ್ಲಿಯೇ ನಾಕವನ್ನು ಸೃಷ್ಟಿಸುವ ದಿವ್ಯ ತತ್ವವಿದು. ಮೂರನೇ ಪದ್ಯವನ್ನು ಈಗ ನೋಡೋಣ. ಇಂದಿಗೂ ನಿನ್ನೆತ್ತರಕ್ಕೆ ಏಳಲಾರದೆ ಅಯ್ಯೋ, ಮತದ ಉಸುಬಿಗೆ ಸಿಲುಕಿ ತತ್ತರಿಸುತ್ತಿಹೇವಯ್ಯ, ಬಾರಯ್ಯ ಕೈ ಹಿಡಿದೆತ್ತು ಬದುಕಿಸು ನಮ್ಮನ್ನೆಳೆದು ವರ್ಣಾಶ್ರಮದ ಹೆಸರ ಹೊಲೆ ಕೆಸರ ವಂಚನೆಯ ಕುಂಡದಿಂದ. ಬಸವೇಶ್ವರರು ಅಂದು ಸಂಕುಚಿತ ಮತೀಯತೆಯ ಹಾನಿಕಾರಕ ಜಾತೀಯತೆಯ ವಿರುದ್ಧವಾಗಿ ಸಾಹಸಮಯ ಹೋರಾಟವನ್ನೇ ನಡೆಸಿದರು. ಅದೊಂದು ಅಭೂತಪೂರ್ವವಾದ ಹೋರಾಟ. ವೇದಾಂತ ತತ್ವದ ಪುನರುತ್ಥಾನದಲ್ಲಿ, ಸರ್ವಧರ್ಮ ಸಮನ್ವಯದ ಸಾಹಸ ಯಾತ್ರೆಯಲ್ಲಿ ಜಗತ್ತಿನ ಭವಿಷ್ಯವೂ ಕ್ಷೇಮವೂ ತಮ್ಮ ಹೋರಾಟದ ಯಶಸ್ಸನ್ನು ಅವಲಂಬಿಸಿದೆ ಎನ್ನುವುದನ್ನು ಬಸವಣ್ಣನವರು ಬಲ್ಲವರಾಗಿದ್ದರು. ಈ ವಿಜ್ಞಾನ ವಿಚಾರ ಯುಗದಲ್ಲಿಯೇ ಅಸಹ್ಯ ರೀತಿಯಲ್ಲಿ ಎಲ್ಲೆಲ್ಲಿಯೂ ನಡೆಯುತ್ತಿರುವ ಮತೀಯ ಕಲಹ, ಮತಾಂತರ, ಜಾತಿಯ ವಿರಸಗಳನ್ನು ನೋಡುವಾಗ ಇಂದಿನ ಜನ ಇನ್ನೂ ಬರ್ಬರ ಯುಗದಲ್ಲಿ ಇದ್ದಾರೆ. ಬಸವಣ್ಣನವರ ಕಲ್ಪನೆಯ ಸಮಾಜದ ಎತ್ತರಕ್ಕೆ ಏರಿಲ್ಲವೆನ್ನುವುದು ಸುಸ್ಪಷ್ಟ. ಬಸವಣ್ಣನವರು ವರ್ಣಗಳನ್ನು ಜರೆದರು, ಪುರಾಣಾಗಮಗಳನ್ನು ತಿರಸ್ಕರಿಸಿದರು, ಸ್ಥಾವರಲಿಂಗೋಪಾಸನೆಯನ್ನು ಅಲ್ಲಗಳೆದರು. ಅವರ ಹೆಸರನ್ನು ಮುಂದಿಟ್ಟುಕೊಂಡು ಸ್ವಾರ್ಥವನ್ನು ಸಾಧಿಸಿಕೊಳ್ಳುತ್ತಿರುವ ಜನ ಅವರ ಸಂದೇಶವನ್ನು ಅನುಷ್ಠಾನಕ್ಕೆ ತರದಿದ್ದುದು ವಿಷಾದಕರ ಸಂಗತಿಯಾಗಿದೆ. ಸಾಮಾನ್ಯ ಜನ ಮತದ ಉಸುಬಿನಲ್ಲಿ, ವರ್ಣಾಶ್ರಮದ ವಂಚನೆಯ ಕೆಸರಿನ ಹೊಂಡದಲ್ಲಿ ಸಿಕ್ಕಿಕೊಂಡು ತತ್ತರಿಸುತ್ತಿರುವುದು ನಿರ್ಜಾತೀಯ ನಿರ್ಮತೀಯ ಸಮಾಜದ ರಚನೆಯೆಂದೇ ಈ ನಾಡಿನ ಮುಕ್ತಿಗೆ ಮೂಲವೆಂದು ಆಶಯ ಇಲ್ಲಿ ವ್ಯಕ್ತವಾಗಿದೆ. ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಮನುಜಮತ, ವಿಶ್ವಪಥ ಇವು ಕುವೆಂಪು ಅವರು ನವೀನಾರ್ಥಗಳೊಂದಿಗೆ ಸಂಯೋಜಿಸಿರುವ ಬಸವಣ್ಣನವರು ಪ್ರತಿಪಾದಿಸಿರುವ ಇಷ್ಟಲಿಂಗ ಪೂಜೆಯ ಸ್ವಾತಂತ್ರ್ಯದಲ್ಲಿ ಈ ಎಲ್ಲ ಮಂತ್ರಗಳೂ ಬೀಜ ರೂಪದಲ್ಲಿರುವುದನ್ನು ಕಾಣಬಹುದು.
ಕವನದ ಕೊನೆಯ ನಾಲ್ಕು ಸಾಲುಗಳು ಇಂತಿವೆ. ಭಕ್ತಿ ಗಂಗೆಯ ನೆರೆದು ಭಾಗವತ ಶಕ್ತಿಯ ಕರೆದು ಮತಮೌಢ್ಯದ ಅಜ್ಞಾನ ಪಂಕವನ್ನು ತೊಳೆದು ಶುಚಿಗೊಳಿಸು ವಿಜ್ಞಾನ ವೇದಾಂತ ತೀರ್ಥದಿಂದೆ. ಮೊದಲೆರಡು ಪದ್ಯಗಳಲ್ಲಿ ಬಸವೇಶ್ವರರಿಗೆ ನಮನ ಸಲ್ಲಿಸಿದ ಕವಿಗಳು ಕೊನೆಯ ಎರಡು ಪದ್ಯಗಳಲ್ಲಿ ಅವರನ್ನು ಮತ್ತೆ ಈ ಲೋಕಕ್ಕೆ ಆಹ್ವಾನಿಸುತ್ತಾರೆ. ಈ ದೇಶ ಸಮಾಜಗಳನ್ನು ಇಂದಿನ ಸಂಕಷ್ಟಾನಿಷ್ಟಗಳಿಂದ ಪಾರು ಮಾಡಬಲ್ಲಂಥ ಮಹಾಪುರುಷರು ಬಸವಣ್ಣನವರೆಂಬುದು ಅವರ ಖಚಿತವಾದ ಅಭಿಪ್ರಾಯವಾಗಿದೆ. ಬಸವಣ್ಣನವರು ಭಕ್ತಿ ಪಂಡಾರಿ ಎಂದೇ ಪ್ರಸಿದ್ಧರಾದವರು. ಬದುಕಿದ್ದಾಗ ಭಕ್ತಿಯ ಪವಿತ್ರ ತೀರ್ಥದಲ್ಲಿ ಜಾತಿ, ಕುಲ, ಲಿಂಗ, ವೃತ್ತಿ ಭೇದವಿಲ್ಲದೆ ಬಡವ ಬಲ್ಲಿದರೆನ್ನದೆ ಸರ್ವರನ್ನು ಮೀಸಿದರು. ಭಕ್ತಿಯ ಗಂಗೆಯಲ್ಲಿ ಮಿಂದ ಜನರೆಲ್ಲ ಪವಿತ್ರರಾದರು, ಒಂದಾದರು. ಸರ್ವಜ್ಞತೆಗೆ, ಸರ್ವಶಕ್ತಿಗೆ, ಪ್ರೇಮಕ್ಕೆ, ದಯೆಗೆ, ಶೀಲಕ್ಕೆ, ಶುಚಿಗೆ, ಪವಿತ್ರತೆಗೆ ಮತ್ತೊಂದು ಹೆಸರು ಭಾಗವತ ಶಕ್ತಿ ಅಥವಾ ಈಶ್ವರಿ ಶಕ್ತಿ. ಅಂಥ ಶಕ್ತಿಯ ನೆರವಿದ್ದದ್ದರಿಂದ ಅವರು ಮತೀಯವಾದ ಮೌಢ್ಯ ಅಜ್ಞಾನಗಳ ಕೊಳೆಯನ್ನು ತೊಳೆಯಲು ಸಮರ್ಥರಾದದ್ದು. ಅವರ ವಚನಗಳು ವೈಜ್ಞಾನಿಕ ಬುದ್ಧಿ ಮತ್ತು ವೈಚಾರಿಕ ಮನೋಧರ್ಮದ ಕಾರಣ ಜನತೆಯ ಬದುಕನ್ನು ಹಸನುಗೊಳಿಸಬಲ್ಲ ಶಕ್ತಿಯನ್ನು ಪಡೆದಿವೆ. ವಿಜ್ಞಾನವೆಂದರೆ ಆಧುನಿಕ ಕಾಲದ ಭೌತ ರಸಾಯನಾದಿ ಶಾಸ್ತ್ರಗಳು ನೀಡುವ ವಿಶೇಷ ಜ್ಞಾನ ಮಾತ್ರವಲ್ಲ, ವೈಜ್ಞಾನಿಕ ಮನೋಧರ್ಮವನ್ನಷ್ಟೇ ಸತ್ಯವೆನ್ನಬಹುದಾದ ವಿಶೇಷ ಜ್ಞಾನ ಮತ್ತು ಸುಜ್ಞಾನ. ಇಂಥ ವಿಜ್ಞಾನಕ್ಕೆ ಆಶ್ರಯಭೂತವಾದ ಆಧ್ಯಾತ್ಮ ಮಾತ್ರ ಇಂದಿನ ಜನತೆಗೆ ದಾರಿದೀಪವಾಗಬಲ್ಲದು, ಅವರ ಹೃದಯವನ್ನು ಬೆಳಗಬಲ್ಲದು. ಭಕ್ತಿ ಗಂಗೆಯನ್ನು ಕರೆದು ತರುವ ಭಗೀರಥರಾಗಿ, ಭಾಗವತ ಶಕ್ತಿಯನ್ನು ಕರೆಯುವ ನಚಿಕೇತರಾಗಿ, ವಿಜ್ಞಾನ ವೇದಾಂತವನ್ನು ಬೋಧಿಸುವ ಅಧ್ಯಾತ್ಮ ಪ್ರವಾದಿಯಾಗಿ ಭೂಮಿಯಲ್ಲಿ ಅವತರಿಸಿ ನಾಡನ್ನು ಉದ್ಧರಿಸುವಂತೆ ಕವಿಗಳು ಪ್ರಾರ್ಥಿಸುತ್ತಾರೆ. ಕವಿಗಳ ಪ್ರಾರ್ಥನೆಯೊಡನೆ ಇತರರು ಧ್ವನಿಗೂಡಿಸಿ ಬಸವೇಶ್ವರರು ತೋರಿಸಿದ ಮಾರ್ಗವನ್ನು ಅನುಸರಿಸಿದ್ದಾದರೆ ವ್ಯಷ್ಟಿ ಸಮಷ್ಟಿಗಳೆರಡರ ಜೀವನವೂ ಹಸನಾಗುತ್ತದೆ. ಇಂದು ಸಮಾಜದಲ್ಲಿ ಧರ್ಮಾಚರಣೆಗಳಲ್ಲಿ ರಾಜಕೀಯ ವಿಜೃಂಭಿಸುತ್ತಿರುವ ಅನೈಕ್ಯತೆಯ, ಅನೀತಿಯ, ಸಂಕುಚಿತ ಸ್ವಾರ್ಥದೃಷ್ಟಿಯ ವಿದ್ಯಮಾನಗಳ ಕಾರಣ ಜನಸಾಮಾನ್ಯರ ಬದುಕು ಗೊಂದಲದಲ್ಲಿದೆ. ಹಣದಾಸೆ ಮುಂದಾಗಿ ತತ್ವಗಳಿಗೆಲ್ಲ ತಿಲಾಂಜಲಿ ಇತ್ತು ತಾನೊಬ್ಬ ಉದ್ಧಾರವಾದರೆ ಸಾಕು ಎಂಬ ಭಾವ ಬೆಳೆದು ವಿವಿಧ ದೃಷ್ಟಿಕೋನಗಳ ಅಸಮಾನತೆ, ಶೋಷಣೆ, ಅತ್ಯಾಚಾರ, ಅನಾಚಾರ ಮಾಹಿತಿ ಪ್ರಸರಣದಿಂದ ಸಮಾಜದಲ್ಲಿ ಹೆಚ್ಚಾಗಿವೆ. ಆದ್ದರಿಂದ ಎಲ್ಲರಲ್ಲಿ ಭಾವೈಕ್ಯತೆ ಮೂಡಿಸಲು, ಧಾರ್ಮಿಕ ಆಚರಣೆಗಳಲ್ಲಿ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಸಹಿಷ್ಣುತೆ ಬೆಳೆಸಲು, ಸಕಲ ಜೀವಿಗಳ ಹಿತದಲ್ಲಿ ತನ್ನ ಹಿತವೆಂಬ ಅರಿವು ಮೂಡಿಸಿ ಮತ್ತೆ ಕರ್ನಾಟಕವನ್ನು ಕಲ್ಯಾಣ ರಾಜ್ಯವನ್ನಾಗಿಸಿ ಭಾರತವನ್ನು ವಿಶ್ವದ ಆಧ್ಯಾತ್ಮಿಕ ಗುರು ಎಂಬುದನ್ನು ಪುನಃಸ್ಥಾಪಿಸಲು ಬಸವಣ್ಣನವರ ಶರಣ ಸಂಸ್ಕೃತಿಯೇ ಸಿದ್ಧ ಮಾದರಿ. ಅವರು ನಮ್ಮೆಲ್ಲರ ಮನೋಭೂಮಿಕೆಯ ಶುಚಿಗೊಳಿಸುವ, ಸಾಂಸ್ಕೃತಿಕ ನಾಯಕರೆಂಬುದು ನಿತ್ಯ ಸತ್ಯ. ಆ ನಿತ್ಯ ಸತ್ಯವನ್ನು ಸಾಕ್ಷಾತ್ಕರಿಸಲು ನಾವೆಲ್ಲರೂ ಕಂಕಣಬದ್ಧರಾಗಿ ಜಗದಲ್ಲಿ ಮತ್ತೆ ಶಾಂತಿ, ಸುಭಿಕ್ಷತೆ, ಸಮಾನತೆ, ಸಮೃದ್ಧಿ ನೆಲೆಗೊಳ್ಳಲು ನೆರವಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.